ಜೀವನದಲ್ಲಿ ಏನೂ ಮಾಡೋದಕ್ಕಾಗಿಲ್ಲ ಅಂತ ಹೇಳಿ ಸೋತೋಗಿರೋರೆಲ್ಲ ನೀವು ಸಕ್ಸಸ್ ಆಗಬೇಕಾ? ಈ ಬಿಸ್ನೆಸ್ ಮಾಡಿ ಸಕ್ಸಸ್ ಆಗಿ.
ನಿಮ್ಮದು ಅಂಗಡಿ ಇದೆಯಾ? ಐವತ್ತು ಸಾವಿರ ಕುಂತ್ಕೊಂಡಲ್ಲೇ ನೀವು ದುಡಿಬೇಕಾ? ಹಾಗಾದ್ರೆ ಈ ವಿಡಿಯೋನ ತಪ್ಪದೆ ನೋಡಿ.
ಜೀವನ ಬದಲಾಗುವಂಥ ಅವಕಾಶ ನಿಮ್ಮ ಅಂಗಡಿ ಬಾಗ್ಲಿಗೆ ಬಂದಿದೆ, ಇದನ್ನು ಮಿಸ್ ಮಾಡ್ಕೋಬೇಡಿ. ನಮ್ಮ ಆಹಾರ ನಮ್ಮ ವಿಶ್ವಾಸ, ಫಾರ್ಮಾ ಫುಡ್ಸ್.
ಕರ್ನಾಟಕದ ಯಾವುದೇ ಮೂಲೆ ಮೂಲೆಗಳಲ್ಲೂ ಸಣ್ಣ ಪುಟ್ಟ ಅಂಗಡಿಗಳಾಗಿರ್ಬೋದು, ಸ್ಮಾಲ್ ಸ್ಮಾಲ್ ಕಿರಾಣಿ ಅಂಗಡಿಗಳಾಗಿರ್ಬೋದು, ಕುಂತ್ಕೊಂಡಲ್ಲೇ ನೀವು ಐವತ್ತು ಸಾವಿರ ದುಡಿಬೋದು. ಅದು ಹೆಂಗೆ ಅಂತ ನಿಮಗೆ ಗೊತ್ತಾಗಬೇಕು ಅಂದರೆ ಬನ್ನಿ, ನಾನು ತೋರಿಸ್ತೀನಿ ಇವತ್ತು. ನೋಡಿ ಸರ್, ಇದೆ ನಮ್ಮ ಫಾರ್ಮಾ ಫುಡ್ಸು. ನಾವು ಪ್ಯೂರ್ ಆಗಿ ಬೆಲ್ಲ ಮಾತ್ರ ಉಪಯೋಗಿಸಿ ಮಾಡೋ ಅಂಥದ್ದು, ಸೌದೆ ಒಲೆಯಲ್ಲಿ ನಾವು ಮಾಡೋ ಅಂಥದ್ದು. ಇಲ್ಲಿಂದ ತುಂಬ ಜನ ನಮ್ಮ ಪ್ರಾಡಕ್ಟ್ಸ್ನ ತೊಗೊಂಡೋಗಿ ಮೂವತ್ತರಿಂದ ಐವತ್ತು ಸಾವಿರದವರೆಗೂ ಬಿಸ್ನೆಸ್ನ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಮೈಸೂರು ಪಾಕು, ಬಾದುಷಾ, ಚಿಕ್ಕೀಸು, ಹಾಗೆ ನೈಸ್ ಚಿಕ್ಕೀಸು ಎಲ್ಲ ಸಿಗುತ್ತೆ. ತುಂಬ ಪ್ಯೂರ್ ಆಗಿರುತ್ತೆ. ನಾವು ಏನು ಮಿಕ್ಸಿಂಗ್ ಮಾಡಲ್ಲ. ಶುಗರ್ ಆಗ್ಬೋದು ಅಥವಾ ಕಡಲೆಪುರಿ, ಇನ್ಯಾವುದನ್ನು ನಾವು ಮಿಕ್ಸ್ ಮಾಡಲ್ಲ. ತುಂಬ ನೀಟಾಗಿ ಹೈಜೆನಿಕ್ ಆಗಿ ನಾವು ಪ್ರಿಪೇರ್ ಮಾಡೋ ಅಂಥದ್ದು. ನಾವು ಆಲ್ ಓವರು ಕರ್ನಾಟಕದಲ್ಲಿ ಎಲ್ಲ ಕಡೆನೂ ಪ್ಲೇಸ್ಮೆಂಟ್ ಮಾಡಿದ್ದೀವಿ ಇಲ್ಲಿವರೆಗೂ. ದಾವಣಗೆರೆ, ಚಿತ್ರದುರ್ಗ, ಮಂಗಳೂರು, ಶಿವಮೊಗ್ಗ, ಆಲ್ ಓವರ್ ಎಲ್ಲ ಕರ್ನಾಟಕದಲ್ಲಿ ಎಲ್ಲ ಕಡೆಯಿಂದನೂ ನಮಗೆ ಆರ್ಡರ್ಸ್ ಬರ್ತಾ ಇದೆ ಸರ್. ತುಂಬಾ ಚೆನ್ನಾಗಿ ಬಿಸ್ನೆಸ್ ಆಗ್ತಾ ಇದೆ. ಯಾವುದೇ ಥರ ಬಂಡವಾಳ ಇಲ್ಲದೇ ಆರಾಮಾಗಿ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಯವ್ರು ಆಗ್ಬೋದು ಅಥವಾ ದೊಡ್ಡದಾಗಿ ಮಾಡ್ತೀನಿ ಅಂತಲೂ ಮಾಡಿದ್ರು ಕೂಡ ನಾವು ನೀವು ಆರಾಮಾಗಿ ನಮ್ಮ ಒಂದು ಫ್ಯಾಕ್ಟ್ರಿಗೆ ವಿಸಿಟ್ ಮಾಡಿ ನೀವು ನೀವೇ ಕಣ್ಣಾರೆ ನೋಡಿ ತೊಗೊಂಡು ಹೋಗ್ಬೋದು. ತುಂಬ ಪ್ಯೂರಾಗಿ ನಾವು ಪ್ರಿಪೇರ್ ಮಾಡೋವಂಥದ್ದು ಸರ್. ದೂರದಲ್ಲಿ ಇರೋ ಅಂಥವರಿಗೆ ಸ್ಕ್ರೀನ್ ಮೇಲೆ ಬರೋ ಅಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ನಾವು ಈ ಥರ ಬಾಕ್ಸಸ್ಸಲ್ಲಿ ನೀಟಾಗಿ ಪ್ಯಾಕ್ ಮಾಡಿ ಆರ್ಡ್ರನ್ನ ಕಳಿಸ್ಕೊಡ್ತೀವಿ. ಈ ಥರ ಒಂದು ಮಾರಾಟ ಮಾಡಿರೋ ಅಂಥವ್ರು ಲೈಫಲ್ಲಿ ಸೆಟ್ಲ್ ಆಗಿದ್ದಾರೆ ಸರ್. ನಮ್ಮಲ್ಲಿ ದಾಬಾಸ್ಪೇಟೆ, ಪುತ್ತೂರು, ಮಂಗಳೂರು ಮೂರು ಕಡೆಯಿಂದನೂ ನಮ್ಮ ಹೆಣ್ಮಕ್ಳುಗಳು ತಗೊಂಡೋಗಿ ಕೈ ತುಂಬ ದುಡಿತಾ ಇದ್ದಾರೆ ಸರ್. ಇಷ್ಟೊತ್ತವರೆಗೂ ನಾನು ಬರೀ ಸ್ವೀಟ್ I items ಬಗ್ಗೆ ಹೇಳಿದೆ. ಈಗ ನಾವು ನೆಕ್ಸ್ಟ್ ಅಪ್ಕಮಿಂಗ್ ಡೇಸಲ್ಲಿ ನಾವಿಲ್ಲಿ ಸ್ಪೈಸಿ ಐಟಮ್ಸ್ನ ಮಾಡಲಿಕ್ಕೆ ಇಲ್ಲಿ ಆಲ್ರೆಡಿ ಎಲ್ಲ ಪ್ರೋಸೆಸ್ ಮಾಡ್ತಾ ಇದ್ದೀವಿ. ಮಿಕ್ಸರ್ ಆಗ್ಬೋದು ಮತ್ತು ಸ್ಪೈಸಸ್ ಐಟಮ್ಸು ಎಲ್ಲದನ್ನು ನಾವು ಸಣ್ಣ ಬೂಂದಿ ಖಾರ ಆಗ್ಬೋದು ಎಲ್ಲದನ್ನು ರೆಡಿ ಮಾಡೋಕ್ಕೋಸ್ಕರ ನಾವಿಲ್ಲಿ ಹಾಗೆ ನಾವು ಇಲ್ಲಿ ಸಿಹಿ ಖಾದ್ಯ ಮತ್ತು ಖಾರ ಖಾದ್ಯಗಳನ್ನ ನಾವಿಲ್ಲಿ ರೆಡಿ ಮಾಡಿ ಕೊಡ್ತೀವಿ ನಿಮಗೆ. ಸಣ್ಣ ಅಂಗಡಿ ಆಗ್ಬೋದು ಅಥವಾ ದೊಡ್ಡ ಅಂಗಡಿ ಆಗ್ಬೋದು, ಎಲ್ಲರೂ ನೀವು ಇಲ್ಲಿ ಬಂದು ಆರಾಮಾಗಿ ತೊಗೊಂಡು ಹೋಗ್ಬೋದು. ನಾನು ಅವಾಗಲೇ ನ್ಯಾಚುರಲ್ ಅಂತ ಹೇಳಿದೆ. ನೋಡಿ ಸರ್, ನಾವು ಯಾವ ಥರ ತಯಾರು ಮಾಡ್ತೀವಿ ಅಂತ ತೋರಿಸ್ತೀನಿ. ನೋಡಿ ಸರ್, ನಮ್ದು ಈ ಥರ ಹೈಜೆನಿಕ್ ಆಗಿ ಸೌದೆ ಒಲೆಯಲ್ಲಿ ತಯಾರು ಮಾಡೋ ಅಂಥದ್ದು. ನೋಡಿ ಸರ್, ನಾವು ಅವರಿಗೆ ಮಾಸ್ಟರ್ಸ್ಗೆ ಆಗ್ಬೋದು, ಕ್ಯಾಪಿಂದ, ಆ್ಯಪ್ರೋನ್ಸಿಂದ, ಗ್ಲೌಸಿಂದ ತುಂಬ ನೀಟ್ ಆ್ಯಂಡ್ ಹೈಜೆನಿಕ್ ಆಗಿ ನಾವು ಪ್ರಿಪೇರ್ ಮಾಡ್ತೀವಿ.
ಹಾಗೆ ನಮ್ಮಲ್ಲಿ ಪ್ಯಾಕಿಂಗ್ ಸಿಸ್ಟಮ್ ಹೇಗಿರುತ್ತೆ ಅಂತ ನಾನು ತೋರಿಸ್ತೀನಿ ಬನ್ನಿ ಸರ್. ಸರ್ ನೋಡಿ, ಈ ಥರ ನಾವು ಪ್ಯಾಕಿಂಗ್ನ ಮಾಡಿಸೋವಂಥದ್ದು. ನೋಡಿ ಸರ್, ನೀವು ಪ್ಯಾಕಿಂಗ್ ಮಾಡೋರ್ನಾಗ್ಬೋದು. ಏಪ್ರೋನ್ಸ್ ಮತ್ತು ಕ್ಯಾಪು ಗ್ಲೌಸು ಕಂಪಲ್ಸರಿಯಾಗಿ ಹಾಕಿಸಿ ನಾವು ಮಾಡೋ ಅಂಥದ್ದು. ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ನಾವು ಮಾಡ್ತೀವಿ ಸರ್. ಇದು ನಾಳೆಗೆ ಡಿಸ್ಪ್ಯಾಚ್ ಆಗೋ ಅಂಥದ್ದನ್ನು ನಾವು ಇವತ್ತೇ ತಯಾರು ಮಾಡಿ ಈ ಥರ ರೆಡಿ ಮಾಡಿ ಈ ಥರ ಜೋಡಿಸ್ಕೊತೀವಿ. ಇದು ಎಲ್ಲ ನಾಳೆಗೆ ಆರ್ಡರ್ ಪ್ಲೇಸ್ ಆಗೋಕ್ಕೆ, ಡಿಸ್ಪ್ಯಾಚ್ ಆಗೋಕ್ಕೆ ರೆಡಿ ಆಗಿರೋವಂಥದ್ದು. ಈ ಥರ ಎಲ್ಲ ನಾವು ರೆಡಿ ಮಾಡ್ಕೊಂಡ ನಂತರ ಆಮೇಲೆ ನಾವಿಲ್ಲಿ ಬಾಕ್ಸಿಗೆ ಹಾಕಿ ನೀಟ್ ಇದನ್ನು ಪ್ಯಾಕ್ ಮಾಡಿಸಿ ನಾವು ಹೊರಗಡೆ ಎಲ್ಲ ಕಡೆ ಮೂಲ ಮೂಲೆಗಳಿಗೂ ನಾವು ಇಲ್ಲಿಂದ ಡಿಸ್ಪ್ಯಾಚ್ ಮಾಡುವಂಥದ್ದು.
ನಮ್ಮಲ್ಲಿ ತಯಾರು ಮಾಡೋಂತಹ ಖಾದ್ಯಗಳಿಗೆ ಯಾವುದೇ ಥರ ಮಿಕ್ಸಿಂಗ್ ಇರೋದಿಲ್ಲ. ತುಂಬ ಹೈಜಿನಿಕ್ಕಾಗಿ ಪ್ರಿಪೇರ್ ಮಾಡ್ತೀವಿ ಸರ್.
ಈ ತುಮಕೂರು ಜಿಲ್ಲೆ ಆಗಲಿ ಅಥವಾ ಕರ್ನಾಟಕದ ಯಾವುದೇ ಒಂದು ಮೂಲೆ ಆದ್ರೂ ಇದನ್ನು ಇಟ್ಟು ಸಂಪಾದನೆ ಮಾಡಬಹುದು, ಆತ್ಮವಿಶ್ವಾಸದಿಂದ ಹೇಳ್ತಾ ಇದ್ದೀನಿ ಸರ್. ಒಳ್ಳೆ ದುಡಿಮೆ ಮಾಡ್ಬೋದು, ಅದಂತೂ ಸತ್ಯ, ಹೇಳೋದೇನಿಲ್ಲ. ಒಳ್ಳೆ ಲಾಭ ಇದೆ, ಒಳ್ಳೆ ದುಡಿಮೆ ಮಾಡ್ಬೋದು, ಜೀವನ ಮಾಡ್ಬೋದು, ಯಾತಕ್ಕೆ ಏನು ತೊಂದರೆ ಇಲ್ಲ. Fine. Chekke foods number one sir. ನಾನು ಒಬ್ಬ ರೈತ, ನನ್ನೊಂದು ಅಂಗಡಿ ಇದೆ, ನಾನು ಅಂಗಡಿಯಿಂದ ಜೀವನ ಸಾಗಿಸ್ತಾ ಇದ್ದೀನಿ, ಚೆನ್ನಾಗಿದೆ.